ಹಾಯ್ ಹಲೋ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, Punarvi Edu Sanskarಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೂಡ 2ndpuc exam ಅನ್ನ ತುಂಬಾ ಖುಷಿಯಿಂದ ಬರ್ದಿದ್ದೀರಾ. ಸೊ ಅದೇ ರೀತಿಯಾಗಿ ಖುಷಿಯಿಂದ ಬರೆದಿರುವಂತಹ ವಿದ್ಯಾರ್ಥಿಗಳು ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದಾರೆ. ಸುಮಾರಾಗಿ ಬರ್ದಿರುವಂತಹ ವಿದ್ಯಾರ್ಥಿಗಳು ಕೂಡ ರಿಸಲ್ಟ್ಗೋಸ್ಕರ ಕಾಯ್ತಾ ಇದ್ದಾರೆ. ಅದೇ ರೀತಿಯಾಗಿ ಸ್ವಲ್ಪ ಪಾಸ್ ಆಗ್ತೀನಾ ಇಲ್ವಾ, ಸೊ ರಿಸಲ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ ಅನ್ನುವಂತಹ ಒಂದು ವಿದ್ಯಾರ್ಥಿಗಳು ಕೂಡ ಇರ್ತಾರೆ. ಸೊ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು ವಿದ್ಯಾರ್ಥಿ ಮಿತ್ರರೇ. ಸೊ ಏನಪ್ಪಾ ಅಂತಂದ್ರೆ ನಿಮ್ಮೆಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ, ಮಾರ್ಚ್ 9ನೇ ತಾರೀಕಿಂದ 29ನೇ ತಾರೀಕುವರೆಗೂ ಕೂಡ ಪರೀಕ್ಷೆಗಳು ಅಂದ್ರೆ 2ndpuc ಪರೀಕ್ಷೆ ನಡೆದಿತ್ತು. ಸೊ ತದನಂತರ ಏಪ್ರಿಲ್ 1ನೇ ತಾರೀಕಿಂದ ಅದರ ಮೌಲ್ಯಮಾಪನವು ಕೂಡ ಶುರುವಾಗಿತ್ತು. ಸೊ ಎಷ್ಟೋ ವಿದ್ಯಾರ್ಥಿಗಳು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿದ್ರು, ಏನಪ್ಪಾ ಅಂತಂದ್ರೆ ಸರ್ 2ndpuc result ಯಾವಾಗ ಬರುತ್ತೆ? ಕೆಲವರು ಹೇಳ್ತಾರೆ ಏಪ್ರಿಲ್ 17ನೇ ತಾರೀಕು ಬರುತ್ತೆ ಅಂತಾರೆ, ಕೆಲವರು ಹೇಳ್ತಾರೆ ಮೇ 10ನೇ ತಾರೀಕು ಬರುತ್ತೆ ಅಂತ ಹೇಳ್ತಾರೆ. ಸರಿಯಾದ ಒಂದು ಡೇಟ್ ಯಾವುದು ಸರ್? ಇದರಿಂದ ಏನು ಸರ್ಕಾರದಿಂದ ಏನಾದ್ರು ಕೂಡ ಒಂದು ಆದೇಶ ಅಂತ ಏನಾದ್ರು ಕೂಡ ಬಂದಿದೆಯಾ ಸರ್? ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. ಖಂಡಿತ ವಿದ್ಯಾರ್ಥಿ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮ್ಮ 2ndpuc ರಿಸಲ್ಟ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ತೇನೆ. ಜೊತೆಗೆ ನೀವೇನಾದ್ರೂ ಕೂಡ 2ndpuc ಅವರು ಈ ವಿಡಿಯೋವನ್ನ ನೋಡ್ತಿದ್ರೆ ಸೊ ಮಿಸ್ ಮಾಡ್ದೇನೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದ್ರೆ ನೆಕ್ಸ್ಟ್ ನೀವು 2ndpuc pass ಆದ ನಂತರ ನೆಕ್ಸ್ಟ್ ನೀವು ಡಿಗ್ರಿಗೆ ಹೋಗ್ತೀರಾ, BCom ಆಗಿರ್ಬೋದು, BSc ಆಗಿರ್ಬೋದು, ಅಥವಾ ಬೇರೆ ಯಾವುದೇ ರೀತಿಯಾದಂತಹ ಕೋರ್ಸ್ಗಳಾಗಿರ್ಬಹುದು. ಆ ಕೋರ್ಸ್ಗೆ ಸಂಬಂಧಪಟ್ಟಂತಹ ಎಲ್ಲ ರೀತಿಯಾದಂತಹ ಪಾಸಿಂಗ್ ಪ್ಯಾಕೇಜ್ಗಳು ಜೊತೆಗೆ ನೋಟ್ಸ್ ಗಳನ್ನ ನಾವು ನಮ್ಮ Punarvi Edu Sanskar channel ನ ಮುಖಾಂತರ ನಾವು ಅಪ್ಲೋಡ್ ಮಾಡ್ತೇವೆ, ಜೊತೆಗೆ ತಿಳಿಸ್ಕೊಡ್ತೇವೆ ವಿದ್ಯಾರ್ಥಿ ಮಿತ್ರರೇ. ಸೊ ಬನ್ನಿ ಈಗ ವಿಡಿಯೋವನ್ನ ಶುರು ಮಾಡೋಣ. 2ndpuc result ಯಾವಾಗ? ಸೊ ವಿದ್ಯಾರ್ಥಿ ಮಿತ್ರರೇ, ಇತ್ತೀಚೆಗೆ ಬಂದಂತಹ ಮಾಹಿತಿಯ ಪ್ರಕಾರ ಮೇ 5ನೇ ತಾರೀಕು ನಿಮಗೆ 2ndpuc result ಲಭ್ಯವಿದೆ. ಗೊತ್ತಾಗ್ತಿದೆ ಅಲ್ವಾ? ಎಷ್ಟನೇ ತಾರೀಕು? ಮೇ 5ನೇ ತಾರೀಕು ನೀವು 2ndpuc result ಅನ್ನ ನೋಡಬಹುದು. ಹಾಗಾದ್ರೆ 2ndpuc result ಅನ್ನ ನೋಡ್ಬೇಕಾದ್ರೆ ನೀವು ಯಾವ ಒಂದು ಲಿಂಕ್ನ ಮುಖಾಂತರ ನೋಡ್ಬೇಕಪ್ಪ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ಒಂದು ಲಿಂಕ್ ಅನ್ನ ನಾನು ಹಾಕಿರ್ತೇನೆ. ಸೊ ಮಿಸ್ ಮಾಡ್ದೇನೆ ನೀವು ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ರಿಸಲ್ಟ್ ಅನ್ನ ನೋಡ್ಕೊಳ್ಬಹುದು. ಸೊ ರಿಸಲ್ಟ್ ನೋಡ್ತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ALL THE BST. Miss ಮಾಡದೆ ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ ಗಳಿಗೂ ಕೂಡ ಶೇರ್ ಮಾಡಿ. ಮೇ 5ನೇ ತಾರೀಕು ಯಾವುದು 2023 ಇಸ್ವಿ 2ndpuc result ಬರ್ತಾ ಇದೆ. ಸೊ ಯಾರು ಕೂಡ ALL THE BST.